ಕರ್ನಾಟಕ ರಾಜ್ಯ NPS ನೌಕರ ಸಂಘ ಬೆಂಗಳೂರು ರಾಜ್ಯದ ಅಧ್ಯಕ್ಷನಾದ ನಾನು ಮತ್ತು ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಂದ್ರಶೇಖರ್ ನೇತೃತ್ವದಲ್ಲಿ ಇವತ್ತು ಸುಮಾರು 8-10 ವರ್ಷಗಳಿಂದ NPS ಹೋರಾಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಮೀಡಿಯಾದಲ್ಲಿ ಕರಿಬಸಪ್ಪನವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಈ ಸಂಘಟನೆಯ ಅನೇಕ ವಿಚಾರಗಳನ್ನು ಪ್ರಚಾರ ಮಾಡಲಿಕ್ಕೆ ತಾವೆಲ್ಲ ಏನು ಮೀಡಿಯಾದಲ್ಲಿ ನೋಡ್ತೀರಿ, ಅದರ ಹಿಂದಿನ ಶಕ್ತಿ ಕರಿಬಸಪ್ಪ ಅವರು ಕೂಡ ಇವತ್ತು ನಮ್ಮ ಮಾಧ್ಯಮದ ಪ್ರತಿನಿಧಿಯಾಗಿ ಅಧಿಕೃತವಾಗಿ ಮೀಡಿಯಾ ವಿಂಗ್ನ ಮುಖ್ಯಸ್ಥರಾಗಿ ಅವರನ್ನು ಇವತ್ತು ನಾವು ನೇಮಿಸ್ತಾ ಇದ್ದೇವೆ. ಅವರು NPSನ ಹೋರಾಟದ ನಿರಂತರವಾಗಿ ಕಳೆದ 10 ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ NPS ರದ್ದಾಗುವವರೆಗೂ ಕೂಡ ಈ ಸಂಘಟನೆ ಜೊತೆ ಕೈ ಜೋಡಿಸ್ಕೊಂಡು ನಾವೇನು ವಿಚಾರಗಳನ್ನು ಹಚ್ತೀವಿ ಅವೆಲ್ಲ ಕೂಡ ಇಡೀ ರಾಜ್ಯಕ್ಕೆ ಮತ್ತು ದೇಶದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಸುದ್ದಿಗಳನ್ನು ತೆಗೆದುಕೊಂಡು ಬಂದು ರಾಜ್ಯಕ್ಕೆ ಪ್ರಸಾರ ಮಾಡ್ತಕ್ಕಂಥ ಕೆಲಸವನ್ನು ಕರಿಬಸಪ್ಪ ಮಾಡ್ತಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸಿ ಇನ್ನೊಂದಷ್ಟು ಹೆಚ್ಚಿನ ಜವಾಬ್ದಾರಿಯನ್ನು ಅವರಿಗೆ ಇವತ್ತು ರಾಜ್ಯ ಸಂಘ ಕೊಡ್ತಾ ಇದೆ. ಅಧಿಕೃತವಾಗಿ ಇವತ್ತು ಮೀಡಿಯಾ ವಿಂಗಿನ ಮುಖ್ಯಸ್ಥರಾಗಿ ಅವರು ಕಾರ್ಯನಿರ್ವಹಿಸಬೇಕು ಅಂತೇಳಿ ಈ ಮೂಲಕ ಅವರ ಮೈಕನ್ನು ಹಸ್ತಾಂತರ ಮಾಡುವ ಮೂಲಕ ಜವಾಬ್ದಾರಿಯನ್ನು ಹಂಚಿಕೆ ಮಾಡ್ತಿದ್ದೀವಿ. ನಮ್ಮ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಅವರು ಮೈಕನ್ನು ಹಸ್ತಾಂತರ ಮಾಡುವ ಮೂಲಕ ಅವರಿಗೆ ಜವಾಬ್ದಾರಿ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.